ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 416ನೇ ಕಂತಿಗೆ ನಿಮಗೆ ಸ್ವಾಗತ. ಇದೇ ಜುಲೈ 9ನೇ ತಾರೀಕು ಮೋದಿ ಸರ್ಕಾರ 58 ವರ್ಷಗಳ ಹಿಂದೆ 1965-66ರಲ್ಲಿ ತಂದಂಥ ಒಂದು ಕಾನೂನಿಗೆ ತಿದ್ದುಪಡಿ ಮಾಡಿದೆ. ಆ ಕಾನೂನಿನ ಪ್ರಕಾರ ಕೇಂದ್ರ ಸರ್ಕಾರದ ನೌಕರರು RSSನ ಶಾಖೆ ಮತ್ತು ಜಮಾತ್ ಇಸ್ಲಾಮಿ ಎನ್ನುವ ಸಂಘಟನೆಯ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ನಿಷೇಧವನ್ನು ವಿಧಿಸಿತ್ತು 64, 65, 66ರಲ್ಲಿ ಕೇಂದ್ರ ಸರ್ಕಾರಿ ನೌಕರರ ಬಗ್ಗೆ. ಅದಕ್ಕೆ ತಿದ್ದುಪಡಿ ತಂದು ಜುಲೈ 9ನೇ ತಾರೀಕು ಯಾವ ಸಂಘಟನೆಗಳ ಕಾರ್ಯಚಟುವಟಿಕೆಗಳಲ್ಲಿ ನಿಲ್ಲಿಸಬಾರ್ದು ಅಂತ ಜಮಾತಿ ಇಸ್ಲಾಮಿ ಮತ್ತು RSS ಎರಡು ಹೆಸರಿತ್ತು. ಅದರಲ್ಲಿ RSS ಹೆಸರನ್ನು ಮಾತ್ರ ತೆಗೆದು ಜಮಾತ್ ಇಸ್ಲಾಮಿ ಹೆಸರನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅರ್ಥಾತ್ ಇನ್ನು ಮುಂದೆ ಸರ್ಕಾರಿ ನೌಕರರು ಅಧಿಕೃತವಾಗಿ RSSನ ಚಟುವಟಿಕೆಗಳಲ್ಲಿ, ಶಾಖೆಗಳಲ್ಲಿ, ಹೋರಾಟಗಳಲ್ಲಿ, ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಭಾಗವಹಿಸಬಹುದು ಅಂತ ಆಯಿತು. ಈಗ ವಿಷಯ ಇದರಲ್ಲಿ ಎರಡು ಮೂರು ವಿಷಯಗಳಿದ್ದಾವೆ. ಮೊದಲನೇದು, 58 ವರ್ಷದಿಂದ ಇದ್ದಂಥ ಕಾನೂನ ಈಗ ತಿದ್ದುಪಡಿ ಯಾಕೆ ಮಾಡಬೇಕಾಗಿ ಬಂತು ಅನ್ನೋದು ಮೊದಲನೇದು. ಎರಡನೇದು, ಇದರಿಂದ ಆಗುವ ಪರಿಣಾಮಗಳೇನು, ಯಾವ ಉದ್ದೇಶಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಈಗ 58 ವರ್ಷದ ಹಿಂದೆ ಈ ಕಾನೂನನ್ನು ತಂದಾಗ ಯಾಕೆ ಈ ಕಾನೂನು ತರಬೇಕಾಗಿ ಬಂತು? ಸ್ವಾತಂತ್ರ್ಯ ಹೋರಾಟದಲ್ಲಿ RSSನ ಪಾತ್ರದ ಬಗ್ಗೆ ನಾವೀಗಾಗಲೇ ಸಾಕಷ್ಟು ಸತಿ ಮಾತಾಡಿದ್ದೀವಿ. ಬ್ರಿಟಿಷರ ಜೊತೆ ಕೈಗೂಡಿಸಿ ಯಾವ ಕಾರಣಕ್ಕೂ ಕೂಡ ಭಾರತಕ್ಕೆ ಸ್ವಾತಂತ್ರ್ಯ ಬರಬಾರದು ಅನ್ನುವ ದಿಕ್ಕಿನಲ್ಲಿ ಬ್ರಿಟಿಷರ ಸೇನೆಗೂ ಕೂಡ ಸೇರಿ ಬ್ರಿಟಿಷರ ವಿರುದ್ಧ ಸುಭಾಷ್ ಚಂದ್ರ ಬೋಸ್ ಅಂತವರು ಸೇನಾತ್ಮಕವಾದಂಥ ಹೋರಾಟವನ್ನು ಮಾಡ್ತಿದ್ರೆ, ಸಾವರ್ಕರ್ ಅಂತವರು RSSನವರು ಬ್ರಿಟಿಷರ ಪರವಾಗಿ ಇಲ್ಲಿಯ ಹಿಂದೂಗಳನ್ನು ನೋಂದಾವಣೆ ಮಾಡ್ಕೊಂಡ್ರು. ಮತ್ತು ಈ ದೇಶಕ್ಕೆ ಸಂವಿಧಾನ ರಚನೆಯಾಗುವ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ರು. ಇದರ ಬಗ್ಗೆ ನಾವು ಕೂಲಂಕುಷವಾದಂಥ ವಿಡಿಯೋಗಳನ್ನು ಕೂಡ ಮಾಡಿದ್ದೀವಿ. ಈ ದೇಶದಲ್ಲಿ ಮನುಸ್ಮೃತಿ ಆಧಾರಿತವಾದಂಥ ಸಂವಿಧಾನ ಇರಬೇಕು. ಜಾತಿ ತಾರತಮ್ಯ, ಲಿಂಗ ತಾರತಮ್ಯ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಿ ಉದ್ಯಮಪತಿಗಳ ಆಳ್ವಿಕೆ, ಇದು ಈ ದೇಶದ ಸಂಸ್ಕಾರ ಮತ್ತು ಸಂಪ್ರದಾಯ. ಅದನ್ನು ಉಳಿಸುವ, ಅಂದರೆ ಅಸಮಾನತೆಯನ್ನು ಕಾನೂನನ್ನಾಗಿ ಮಾಡುವ ಮನುಸ್ಮೃತಿ ಈ ದೇಶದ ಸಂವಿಧಾನ ಆಗಬೇಕೇ ಹೊರತು ಜಾತಿ, ಲಿಂಗ, ಭಾಷೆ, ಧರ್ಮ ಇವುಗಳನ್ನು ನಿರಾಕರಿಸಿ ಎಲ್ಲರೂ ಸರ್ವಸಮಾನರು ಅಂತ ಹೇಳುವಂತಹ ಒಂದು ಸಂವಿಧಾನ ಪಾಶ್ಚಿಮಾತ್ಯವಾದದ್ದು, ಅದು ನಮ್ಮ ದೇಶಕ್ಕೆ ಸಲ್ಲುವುದಿಲ್ಲ ಅಂಥೇಳಿ 1949ರ ನವೆಂಬರ್ 30ಕ್ಕೇ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿದ್ರು. ಇನ್ಫ್ಯಾಕ್ಟ್ 2002ರ ತನಕ RSSನ ಮುಖ್ಯ ಕಚೇರಿ ಇರುವ ನಾಗಪುರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಕೂಡ ಹಾರಿಸಿರಲಿಲ್ಲ. ಕೆಲವು ದಲಿತ ಕಾರ್ಯಕರ್ತರು 2002ರಲ್ಲಿ ಅಲ್ಲಿ ಭಾರತದ ಧ್ವಜವನ್ನು ಹಾರಿಸಿದಾಗ ಅವ್ರನ್ನ ಹಿಡಿದು ಜೈಲಿಗೆ ಪೊಲೀಸರಿಗೆ ಒಪ್ಪಿಸಿದ್ರು ಇವರು. ಅದಾದ ನಂತರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಗಾಂಧಿಯವರ ಕೊಲೆಯಲ್ಲಿ ಬಹುಮುಖ್ಯವಾದಂಥ ಪಾತ್ರ RSS ಮತ್ತು ಸಾವರ್ಕರ್ ಇವರಿಬ್ಬರದು ಕೂಡ ಇತ್ತು ಅಂಥೇಳಿ ಹೆಚ್ಚು ಕಡಿಮೆ ಸರ್ದಾರ್ ಪಟೇಲ್ ಅವರೇ RSSನ ನಿಷೇಧ ಮಾಡಿದ್ರು ಮತ್ತು 49ರಲ್ಲಿ ನಿಷೇಧ ವಾಪಸ್ ತಗೊಂಡ್ರು ಮತ್ತು ಅವರನ್ನು ಮಾನ್ಯಗೊಳಿಸುವುದರಲ್ಲಿ ಪಟೇಲರದ್ದು ತುಂಬ ದೊಡ್ಡ ಪಾತ್ರ ಇತ್ತು. ಆ ಕಾರಣಕ್ಕೋಸ್ಕರನೇ ಇವತ್ತು ಪಟೇಲರಿಗೆ BJP ಅಪ್ಯಾಯಮಾನವಾದದ್ದು. ಆಗ ಸಾವರ್ಕರ್ ಮತ್ತು RSSನ ಪಾತ್ರ ಕೋರ್ಟಿನಲ್ಲಿ ಸಾಬೀತಾಗಲಿಲ್ಲ. ನಾಥುರಾಮ್ ಗೋಡ್ಸೆ ಸಿಕ್ಕಾಕೊಂಡಿದ್ದಲ್ಲೇ, ಆದ್ದರಿಂದ ಆತನ ನೇಣಿಗಾಕಿದ್ರು. ನಾಥುರಾಮ್ ಗೋಡ್ಸೆ ಇದ್ದವರು ಕೂಡ ಜೊತೆಗೆ ಜೈಲಿಗೆ ಹೋದರು. ಆದರೆ 1967ರಲ್ಲಿ ಕಪೂರ್ ಆಯೋಗ ಏನು ಮಾಡಲಾಯಿತು, 66ರಲ್ಲಿ ತುಂಬ ಸ್ಪಷ್ಟವಾಗಿ ಸಾವರ್ಕರ್ ಅವರು ನೇರವಾಗಿ ಇದರಲ್ಲಿ ಸಂಚು ರೂಪಿಸುವುದರಲ್ಲಿ ಪಾತ್ರ ವಹಿಸಿದ್ರು ಅಂತ ಹೊಸ ಸಾಕ್ಷಿ ಆಧಾರಗಳ ಮೂಲಕ ಸಾಬೀತಾಯಿತು. ಈ ಎಲ್ಲ ಹಿನ್ನೆಲೆಯಲ್ಲಿ RSSಗೆ ಮತ್ತು ಆಗ ನಿಮಗೆ ಗೊತ್ತಿರೋ ಹಾಗೆ ಜಮಾತ್ ಇಸ್ಲಾಮಿ ಏನಿತ್ತು ಆಗ ಅಖಿಲ ಭಾರತವಾಗಿತ್ತು, ಒಟ್ಟಾಗಿ ಇಲ್ದಿರುವಂಥ ಸಂದರ್ಭದಲ್ಲಿ ಭಾರತ ವಿಭಜನೆಗೆ ಜಮಾತ್ ಇಸ್ಲಾಮಿ ಕಾರಣ ಅನ್ನೋದು ಆಗಿತ್ತು ಮತ್ತು ಭಾರತದ ಒಕ್ಕೂಟ ಸೌಹಾರ್ದಯುತವಾಗಿ ಇರುವುದಕ್ಕೆ RSS ವಿರೋಧ ಅಂತಾಗಿತ್ತು. ಆದ್ದರಿಂದ ಇವೆರಡನ್ನೂ ಕೂಡ ಬ್ಯಾನ್ ಮಾಡಬೇಕು ಅಂತಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಸರ್ಕಾರಿ ನೌಕರರು, ಆಡಳಿತದಲ್ಲಿ ಒಂದು ಪಕ್ಷದ ಸರ್ಕಾರ ಬರುತ್ತೆ ಹೋಗುತ್ತೆ, ಆದರೆ ನೌಕರರು ಶಾಶ್ವತವಾಗಿರ್ತಾರೆ. ಅವರು 21ನೇ ವಯಸ್ಕೋ 22ನೇ ವಯಸ್ಕೋ ನೌಕರಿಗೆ ಬಂದರೆ ಸುಮಾರು 35-36 ವರ್ಷ ಅವ್ರು ಪರ್ಮನೆಂಟ್ ಆಗಿರ್ತಾರೆ. ಅದರಲ್ಲಿ ಪೊಲೀಸರು, ಟೀಚರ್ಗಳು, ಸೇನೆಗಳು, ಸೈನಿಕರು, ಸೇನಾಧಿಕಾರಿಗಳು, ನ್ಯಾಯಾಧೀಶರು, ಇವರುಗಳೆಲ್ಲರೂ ಕೂಡ ಬರ್ತಾರೆ. ಸೊ ನಮ್ಮ ದೇಶದ ಪರ್ಮನೆಂಟ್ ಸರ್ಕಾರ ಅಂದರೆ ಇವರು. ಸೊ ಈ ಪರ್ಮನೆಂಟ್ ಸರ್ಕಾರ ನೌಕರದಾರರು ಇವರು ತಟಸ್ಥವಾಗಿರಬೇಕು, ಅದರಲ್ಲೂ ವಿಶೇಷವಾಗಿ ಸಂವಿಧಾನಬದ್ಧವಾಗಿರಬೇಕು. ಅವರ ವೈಯಕ್ತಿಕವಾದಂಥ ಆಲೋಚನೆಗಳು, ಸಿದ್ಧಾಂತಗಳು ಏನೇ ಇರ್ಬೋದು, ಸರ್ಕಾರದ ನೌಕರಿಯನ್ನು ಮಾಡಬೇಕಾದ್ರೆ ಸರ್ಕಾರದ ನೀತಿಗಳು ಮತ್ತು ಸಂವಿಧಾನದ ಆಶಯಗಳು ಇವುಗಳಿಗೆ ಬದ್ಧವಾಗಿ ಅವರು ಕೆಲಸ ಮಾಡಬೇಕು. ಸೊ ನ್ಯೂಟ್ರಾಲಿಟಿ ಆಫ್ ಬ್ಯೂರೋಕ್ರಸಿ, ಅಧಿಕಾರಶಾಹಿಯ ತಟಸ್ಥತೆ ಅನ್ನೋದು ತುಂಬ ಮುಖ್ಯ. ಹೀಗಾಗಿ ಘೋಷಿತವಾಗಿಯೇ ಸಂವಿಧಾನ ವಿರೋಧಿಯಾಗಿರುವ, ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರುವ RSSನ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸಬಾರದು. ಯಾಕಂದರೆ RSS ಸಂವಿಧಾನದ ಆಶಯಗಳಿಗೆ ತದ್ವಿರುದ್ಧವಾದದ್ದು ಅನ್ನೋದು ಇದರಿಂದ ತಾತ್ಪರ್ಯ. ಅದಕ್ಕಾಗಿಯೇ ಇದನ್ನು ಅವಾಗ ಜಾರಿಗೆ ಮಾಡಿದ್ರು. ಆದರೆ ಅದನ್ನು RSSನ ಆಗಲಿ ಅಥವಾ ಈ ಕಾನೂನನ್ನಾಗಲಿ ಕಾಂಗ್ರೆಸ್ಸು ಕೂಡ ಏನು ದೊಡ್ಡ ರೀತಿಯಲ್ಲಿ ಜಾರಿ ಮಾಡಲಿಲ್ಲ ಅನ್ನೋದು ಬೇರೆ ವಿಷಯ. ಆದರೆ ಜಾರಿ ಮಾಡುವುದಕ್ಕೆ ಹಿಂದೆ ಇದ್ದಂಥ ತಿಳುವಳಿಕೆ ಇದಾಗಿತ್ತು. ಯಾಕಂದರೆ ಇವತ್ತು ನೀವು 1990ರ ನಂತರ ಎಲ್ಲೆಲ್ಲಿ ಕೋಮುಗಲಭೆಗಳಾಗಿದ್ದಾವೆ, ಎಲ್ಲೆಲ್ಲಿ ದೊಡ್ಡ ರೀತಿಯಲ್ಲಿ ಸಂವಿಧಾನ ವಿರೋಧಿ ಕೃತ್ಯಗಳು ನಡೆದಿದ್ದಾವೆ, ಅದರ ಬಗ್ಗೆ ಸರ್ಕಾರವೇ ರೂಪಿಸಿದಂಥ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಗಳು ಮತ್ತು ಲಾ ಕಮಿಷನ್ ಆಯೋಗಗಳು ಇವೆಲ್ಲವೂ ಕೊಟ್ಟಿರೋ ವರದಿ ಏನಪ್ಪ ಅಂತಂದರೆ, ದೇಶದ ಬ್ಯೂರೋಕ್ರಸಿ ಕೋಮುವಾದೀಕರಣಗೊಳ್ಳುತ್ತಿರುವ ಪ್ರಕ್ರಿಯೆಯಲ್ಲಿ ದೇಶದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಹೆಚ್ಚಾಗ್ತಾ ಇದೆ. ದೇಶದ ರಾಜಕೀಯ ಭ್ರಷ್ಟಗೊಳ್ಳುತ್ತಿರುವುದಕ್ಕೆ, ದ್ವೇಷ ರಾಜಕಾರಣ ಗಟ್ಟಿಯಾಗ್ತಿರುವುದಕ್ಕೆ ಒಂದು ಪ್ರಧಾನ ಕಾರಣ ಏನಪ್ಪ ಅಂದರೆ, ಇದನ್ನು ನಿಯಂತ್ರಿಸಬೇಕಾಗಿರುವ ದೇಶದ ಅಧಿಕಾರಶಾಹಿ ಅಂದರೆ ಕಾನ್ಸ್ಟೇಬಲ್ನಿಂದ ಮೊದಲುಗೊಂಡು, ಪೊಲೀಸ್ ಕಾನ್ಸ್ಟೇಬಲಿಂದ ಮೊದಲುಗೊಂಡು ನ್ಯಾಯಾಂಗದ ತನಕ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಧ್ರುವೀಕರಣ, ದ್ವೇಷದ ಧ್ರುವೀಕರಣ ಆಗಿದೆ. ಆದ್ದರಿಂದ ಈ ರೀತಿ ಕೋಮುಗಲಭೆಗಳನ್ನು ತಡಿಬೇಕಂದ್ರೂ ಕೂಡ ಕೋಮುಗಲಭೆಗೆ ಸಂಬಂಧಪಟ್ಟಂತೆ ಕೊಟ್ಟಿರೋ ವರದಿಗಳೇನಪ್ಪ ಅಂದರೆ, ಬೇಸಿಕ್ ಕಾನ್ಸ್ಟೇಬಲರಿ ಅಂದರೆ ಸಾಮಾನ್ಯ ಕಾನ್ಸ್ಟೇಬಲ್ಗಳ ಲೆಕ್ಕದಲ್ಲಿ ಎಲ್ಲ ಧರ್ಮಗಳ ಸರಿಪ್ರಮಾಣದ ಪ್ರಾತಿನಿಧ್ಯ ಇರಬೇಕು ಮತ್ತು ಅವರು ಸಂವಿಧಾನಕ್ಕೆ ಬದ್ಧವಾಗಿರುವಂತಹ ಮಾನವ ಹಕ್ಕುಗಳ ಬಗ್ಗೆ, ಸಂವಿಧಾನದ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕು, ಸಾಧ್ಯವಾದಷ್ಟು ರಾಜಕೀಯವಾಗಿ ನ್ಯೂಟ್ರಲ್ ಆಗಿರಬೇಕು. ಇದಿಲ್ಲದೀರಾ ಅಂದರೆ ಈ ದೇಶ ನಡೆಸೋದು ಕಷ್ಟ ಅಂಥೇಳಿ ಕಾನೂನು ಆಯೋಗಗಳು ಕೂಡ ಎಲ್ಲ ಹೇಳಿದವೆ. ಆದರೆ ಇದು ಹೆಚ್ಚು ಜಾರಿಗೆ ಬರಲಿಲ್ಲ. ಇವೆಲ್ಲ ಪ್ರಶ್ನೆಗಳು ಬೇರೆ. ಆದರೆ ವಿಷಯ ಏನಪ್ಪ ಅಂತಂದರೆ, ಏನಕ್ಕೆ ಇದನ್ನು ಈಗ ಜಾರಿಗೆ ತಂದರು ಆ ಚರ್ಚೆ ಮಾಡುವುದಕ್ಕೆ ಮುಂಚೆ ಇದಕ್ಕೆ BJPಯನ್ನು ಬಿಡಿ, ಸಂಘ ಪರಿವಾರ BJP ಸರ್ಕಾರಗಳನ್ನ ಬಿಡಿ, ಆಗ ಭಾರತೀಯ ಜನಸಂಘವನ್ನು ಬಿಡಿ, ಕನಿಷ್ಠ ಪಕ್ಷ ಕಾಂಗ್ರೆಸ್ ಆದರೂ ಈ ಒಂದು ನೀತಿಗೆ ಬದ್ಧವಾಗಿತ್ತ ಅಂತಂದರೆ ಸರ್ದಾರ್ ಪಟೇಲ್ ಕಾಲದಿಂದಲೂ ಕೂಡ ಹಂಗಿದ್ದದ್ದು ನಮಗೆ ಕಂಡು ಬರೋದಿಲ್ಲ. ಯಾಕಂದರೆ 1948ರಲ್ಲಿ ಗಾಂಧಿ ಕೊಲೆ ಆದ ಮೇಲೆ RSSನ ಸರ್ಕಾರ ನಿಷೇಧ ಮಾಡಿದ್ರು, ಸರ್ದಾರ್ ಪಟೇಲ್ ಅವರೇ ನಿಷೇಧ ಮಾಡಿದ್ರು ಅದನ್ನು. ಮತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಗ ಅಧ್ಯಕ್ಷರು, ಅವರು ಕೊಟ್ಟಂಥ ಒಂದು ವರದಿಯ ಪ್ರಕಾರ RSSನವರು ತಾವೇ ಮುಸ್ಲಿಮರ ಥರ ವೇಷ ಹಾಕ್ಕೊಂಡು ಹಿಂದೂಗಳ ವಿರುದ್ಧ ಗಲಭೆಗಳನ್ನೆಬ್ಬಿಸಿ ದೊಡ್ಡ ಕೋಮು ಗಲಭೆಗಳಿಗೂ ಕಾರಣ ಆಗ್ತಿದ್ದಾರೆ ಅನ್ನೋ ಥರದ್ದು ಕೂಡ ಹೇಳಿದರು. ಇಷ್ಟೆಲ್ಲ ಇದ್ದರೂ ಕೂಡ RSS ಬಗ್ಗೆ ಮತ್ತು ಅವರ ಹಿಂದೂ ರಾಷ್ಟ್ರ ಸಿದ್ಧಾಂತದ ಬಗ್ಗೆ ಅಪಾರವಾದಂಥ ಒಲುಮೆ ಮತ್ತು ನಿಲುಮೆ ಇದ್ದಂಥ ಸರ್ದಾರ್ ಪಟೇಲ್ರವರು, ಆಗಿನ ಸಂಘ ಪರಿವಾರದ ಸರಸಂಘ ಚಾಲಕರಾಗಿದ್ದಂಥ ಗೋಳ್ವಾಲ್ಕರ್ ಅವರು ಜೈಲಲ್ಲಿದ್ದಾಗ ತಮ್ಮ ಎಮಿಸರಿಯನ್ನು ಕರೆಸಿ, ತಮ್ಮ ರಾಯಭಾರಿಯನ್ನು ಕಳಿಸಿ, ನೀವು ನಿಮ್ಮ ಸಂಘಟನೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಕಲ್ಚರಲ್ ಆರ್ಗನೈಸೇಷನ್ ಅಂತ ನೀವು ಘೋಷಿಸ್ಬಿಡಿ, ಒಂದು ಸಂವಿಧಾನವನ್ನು ನೀವೊಂದು ರೂಪಿಸ್ಕೊಳ್ಳಿ, ನೀವು ಬಿಡುಗಡೆಯಾಗಿ ಹೊರಗಡೆ ಬಂದು ನೀವು ಚಟುವಟಿಕೆಯಲ್ಲಿ ತೊಡಕೋಬೋದು, ನಿಮ್ಮ ಚಟುವಟಿಕೆಗಳ ಅಗತ್ಯ ಇದೆ ಅಂತಲೂ ಕೂಡ ಸಲಹೆ ಕೊಟ್ಟಿದ್ರು. ವಿಷಯ ಏನಪ್ಪ ಅಂದರೆ, ಗೋಳ್ವಾಲ್ಕರ್ ಆ ಸಲಹೆಯನ್ನು ಬಾಯ್ಮಾತಿನಲ್ಲಿ ಒಪ್ಪಿಕೊಂಡ್ರು, ಪೂರ್ಣ ಜಾರಿಗೆ ತರಲಿಲ್ಲ. ತಮ್ಮ ತಾವು ಕಲ್ಚರಲ್ ಸಂಘಟನೆ ಅಂತ ಹೇಳಿದ್ರೆ ಹೊರತು ಒಂದು constitution ಆಗಲಿ ಅಥವಾ ರಹಸ್ಯವಾಗಿ ಕಾರ್ಯಾಚರಣೆ ಮಾಡೋದಾಗಲಿ ತಮ್ಮ ಸದಸ್ಯತ್ವದ ಪಟ್ಟಿಯನ್ನು ಇಡುವುದನ್ನಾಗಲಿ ಇದುವರೆಗೂ ಅವ್ರು ಮಾಡಿಲ್ಲ. ಘೋಷಿತವಾಗಿ ತಮ್ಮದು ಕಲ್ಚರಲ್ ಸಂಘಟನೆ ಅನ್ನುವಂಥದ್ದು ತಮ್ಮದು ರಾಜಕೀಯ ಸಂಘಟನೆ ಅಲ್ಲ, ಸರ್ಕಾರಿ ನೌಕರರು ಅದರಲ್ಲಿ ಭಾಗವಹಿಸ್ಬೋದು ಅನ್ನೋದಕ್ಕಾಗಿ ಮಾಡಿಕೊಂಡಂಥ ಒಂದು ತಿದ್ದುಪಡಿಯೇ ಹೊರತು ಸ್ಪಷ್ಟವಾಗಿ ರಾಜಕೀಯ ಸಂಘಟನೆಯಾಗಿಯೇ ಅವರು ಕೆಲಸ ಮಾಡ್ಕೋತಾ ಬಂದರು. ಇನ್ಫ್ಯಾಕ್ಟ್ ಭಾರತೀಯ ಜನಸಂಘಕ್ಕೆ ಅಧಿಕೃತವಾಗಿ ಸಂಘ ಪರಿವಾರ ತನ್ನ ಮುಖ್ಯವಾದ ನಾಯಕರನ್ನು ಕಳಿಸಿದ್ರು. ನಿಮ್ಗೆ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಅದ್ವಾನಿ ಇರ್ಬೋದು, ಇವರೆಲ್ಲರೂ ಕೂಡ ಸಂಘದಿಂದ BJPಗೆ ಡೆಪ್ಯೂಟ್ ಆದಂಥ ನಾಯಕರೇ ಆಗಿದ್ದರು, ದೀನ್ ದಯಾಳ್ ಉಪಾಧ್ಯಾಯ ಆದಿಯಾಗಿ. 1950ರಲ್ಲಿ ಇನ್ಫ್ಯಾಕ್ಟ್ ಗೋಪಿವಲ್ಲಭ ಪಂತ್, ಪುರುಷೋತ್ತಮ್ ದಾಸ್ ಟಂಡನ್ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾಗ ನೆಹರು ಅವರ ಅನುಪಸ್ಥಿತಿನಲ್ಲಿ ಸರ್ದಾರ್ ಪಟೇಲ್ ಅವರು ವಿಶೇಷ ಕಾಳಜಿ ತಗೊಂಡು RSSನ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೋದು ಅಂತ ಒಂದು ತಿದ್ದುಪಡಿಯನ್ನು ತಂದು RSSನವರು ಕೂಡ ಕಾಂಗ್ರೆಸ್ ಸದಸ್ಯರಾಗಬಹುದು ಅನ್ನುವಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರು. ಆದರೆ ಆ ನಂತರ ನೆಹರು ಮರಳಿದ ಮೇಲೆ ಅದರ ಮೇಲೆ ವಿಶೇಷವಾದಂಥ ಕಾಂಗ್ರೆಸ್ ಅಧಿವೇಶನ ನಡೆಸಿ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರಬೇಕು ಅಂತಂದರೆ RSSನ ಕಾರ್ಯಕರ್ತರಾಗಿ ಇರಬಾರದು, RSSನ ಚಟುವಟಿಕೆಯಲ್ಲಿ ಭಾಗವಹಿಸಬಾರದು ಅಂತಂದ್ಬಿಟ್ಟು ಕಡ್ಡಾಯವಾಗಿ ಒಂದು ಕಾನೂನು ಮಾಡಿದ್ರು. ಹೀಗಾಗೇ BJPಗೆ, ಸಂಘ ಪರಿವಾರಕ್ಕೆ ಈಗಲೂ ಸರ್ದಾರ್ ಪಟೇಲ್ ಅಂದರೆ ಆಪ್ಯಾಯಮಾನ, ನೆಹರು ಅಂದರೆ ವಿರುದ್ಧ. ಆ ನಂತರ 1966ರಲ್ಲಿ ಈ ರೀತಿ ಕಾನೂನು ಬಂದರೂ ಕೂಡ ದೊಡ್ಡ ಮಟ್ಟದಲ್ಲಿ ಅದೇನು ಜಾರಿಯಾಗಲಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಹಲವಾರು ಜನ ಕದ್ದು ಮುಚ್ಚಿ ಅಥವಾ ಓಪನ್ ಆಗೇನೆ ಸಂಘ ಪರಿವಾರದ ಚಟುವಟಿಕೆಯಲ್ಲಿ ಭಾಗವಹಿಸ್ತಾನೆ ಬಂದರು. 75ರಲ್ಲಿ ಎಮರ್ಜೆನ್ಸಿ ಬಂದಾಗ ಈಗಾಗಲೇ ಇದ್ರ ಬಗ್ಗೆ ನಾವು ಮಾತಾಡಿದ್ದೀವಿ, RSSನ ಬ್ಯಾನ್ ಮಾಡಿದ್ರು. ಆದರೆ ಆಗಿನ ಸರಸಂಘ ಚಾಲಕ ಬಾಳಾಸಾಹೇಬ್ ದೇವರಸ್ ಅವರು ನಾವು ನೀವು ಜೊತೆ ಕೈಗೂಡ್ಸೇನೆ ನಾವು ಈ ದೇಶವನ್ನು ಕಮ್ಯುನಿಸ್ಟರ ಆತಂಕದಿಂದ ಮುಕ್ತಿ ಮಾಡಬಹುದು, ನಮಗೆ ನೀವು ಬಿಡುಗಡೆ ಕೊಡಿ, ನಮಗೆ ನೀವು ನಮ್ಮ ಬ್ಯಾನ್ ಎತ್ತಾಕಿ ನಿಮ್ಮ ಜೊತೆ ಕೈಗೂಡಿಸ್ತೀವಿ ಅಂತ ಕರೆ ಕೊಟ್ಟರು. ಮತ್ತು ಸಂಜಯ್ ಗಾಂಧಿಯವರ 5 ಅಂಶದ ಕಾರ್ಯಕ್ರಮ ಜಾರಿಗೆ ತರೋದು ಅದು ಬಹಳ ಆ್ಯಂಟಿ ಮುಸ್ಲಿಂ ಕಾರ್ಯಕ್ರಮವೇ ಆಗಿತ್ತು. ಅದು RSSನವರು ಜೊತೆಗೂಡಿ ಮಾಡಿದಂಥ ಕಾರ್ಯಕ್ರಮವೇ ಆಗಿತ್ತು. 80ರ ನಂತರ ಎರಡನೇ ಬಾರಿ ಇಂದಿರಾ ಗಾಂಧಿಯವರ ಅಧಿಕಾರಕ್ಕೆ ಬಂದಾಗ RSS ಜೊತೆ ಅತ್ಯಂತ ಸಾಮೀಪ್ಯವನ್ನು ಹೊಂದಿದ್ದರು. ಇನ್ಫ್ಯಾಕ್ಟ್ ಆಗ ಬಾಳಾಸಾಹೇಬ್ ದೇವರಸ್ ಅವರು ಹಿಂದೂ ರಾಷ್ಟ್ರವನ್ನು ಜಾರಿಗೆ ತರುವುದು ಕಾಂಗ್ರೆಸ್ ಮೂಲಕವೇ ಆಗುತ್ತೆ ಅಂದರೆ ನಮಗೇನು BJP ಅಗತ್ಯ ಇಲ್ಲ ಅಂತಲೂ ಹೇಳಿಕೆ ಕೊಟ್ಟಿದ್ದರು. 84ರಲ್ಲಿ ಇಂದಿರಾ ಗಾಂಧಿಯವರ ಕೊಲೆಯಾದಾಗ ಸಿಖ್ಖರ ನರಮೇಧ ಮಾಡುವುದರಲ್ಲಿ RSS ಕೂಡ ಪ್ರಮುಖ ಪಾತ್ರ ವಹಿಸಿತ್ತು ಅಂತೇಳಿ ಆಗ ಸ್ವತಂತ್ರ ರಾಜಕಾರಣಿಯಾಗಿದ್ದಂಥ ಜಾರ್ಜ್ ಫರ್ನಾಂಡಿಸ್ ಅವರೇ ತಮ್ಮ ಪತ್ರಿಕೆಯಲ್ಲಿ ಬರೆದಿದ್ದರು. ಮೂರನೇ ಬಾರಿ RSS ban ಆಗಿದ್ದು ಬಾಬ್ರಿ ಮಸೀದ್ ಕೆಡವುದ ಮೇಲೆ PV Narasimha Rao ಅವರು ಅವರ ಬ್ಯಾನ್ನ ಮುಂದುವರಿಸುವುದಕ್ಕೆ ಯಾವುದೇ ಅಗತ್ಯವಾಗಿರುವಂತಹ ವಾದವನ್ನೇ ಮಾಡಿದಿರ 6 ತಿಂಗಳಲ್ಲಿ ಅವ್ರ ಬ್ಯಾನು ಕೂಡ ಕಿತ್ತಾಕಿದ್ರು. ಹೀಗಾಗಿ ಉದ್ದಕ್ಕೂ ನೀವು ನೋಡಿದ್ರೆ ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರಿಗೆ ವಿಶೇಷವಾಗಿ ಈ ಒಂದು ದ್ವೇಷ ರಾಜಕಾರಣವನ್ನು ಸದೆಬಡಿಬೇಕು ಅನ್ನೋಂಥ ವಿಶೇಷವಾದಂಥ ಒಂದು ಒತ್ತು ಇರಲಿಲ್ಲ. ಆದರೆ ಅವರು ಕೂಡ ಈ ಕಾನೂನಿಗೇನು ತಿದ್ದುಪಡಿ ಮಾಡಿರಲಿಲ್ಲ. ಶಾಖೆಗಳಲ್ಲಿ ಭಾಗವಹಿಸಬೇಕಾ ಭಾಗವಹಿಸಬಾರ್ದು ಅಂತಿದ್ದಕ್ಕೆ ತಿದ್ದುಪಡಿ ತಂದಿರಲಿಲ್ಲ. ಹಾಗೆ ನೋಡೋದಾದರೆ 1996ರಲ್ಲೇ ವಾಜಪೇಯಿ ಅವರು 13 ದಿವಸದ ಪ್ರಧಾನಮಂತ್ರಿ ಆಗ್ತಾರೆ NDAಯಿಂದ. 1998ರಿಂದ 99ರ ತನಕ ಮೊದಲನೇ ವರ್ಷದ ಒಂದು ವರ್ಷದ ಪ್ರಧಾನಿ ಆಗ್ತಾರೆ NDAಯಿಂದ. 1999ರಿಂದ 2004ರ ತನಕ NDA ಸರ್ಕಾರವೇ ಇರುತ್ತೆ. ಅಂದರೆ ಹೆಚ್ಚು ಕಡಿಮೆ ಒಂದು ಆರು ವರ್ಷ. ಅದಾದ ಮೇಲೆ 2004ರಿಂದ 2024ರ ತನಕ 10 ವರ್ಷ ಮೋದಿ ಸರ್ಕಾರವೇ ಇರುತ್ತೆ. ಅಂದರೆ ಹೆಚ್ಚು ಕಡಿಮೆ 17 ವರ್ಷಗಳ ಕಾಲ BJP ಸರ್ಕಾರವೇ ಈ ದೇಶವನ್ನು ಆಳಿದ್ರೂ ಕೂಡ ಈ ಕಾನೂನಿಗೆ ತಿದ್ದುಪಡಿ ತಂದಿರಲಿಲ್ಲ. ಸೊ ಹೀಗಾಗಿ ಪ್ರಶ್ನೆ ಬರೋದೇನಪ್ಪ ಅಂದರೆ, ನಾಮಕಾವಸ್ಥೆ, ಈ ಕಾನೂನೇ ನಾಮಕಾವಸ್ಥೆ ಇರೋದು. ಈ ನಾಮಕಾವಸ್ಥೆ ಕಾನೂನನ್ನು ಕೂಡ ತಿದ್ದುಪಡಿ ಮಾಡುವ ಅಗತ್ಯ ಏನು ಬಂತು ಮೋದಿ ಸರ್ಕಾರಕ್ಕೆ? ಇದಕ್ಕಿರುವ ಕಾರಣ ಎಲ್ಲಿದೆಯಪ್ಪ ಅಂತಂದರೆ, ವಿಶೇಷವಾಗಿ ಎರಡನೇ ಬಾರಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ RSSನ ಮಿತಿಗಳನ್ನು ಮೀರಿ RSSನವರು ತಮಗೆ ಸರಿಸಮಾನವಾದಂಥ ಪಾಲು BJP ಸರ್ಕಾರದಲ್ಲೂ ಕೂಡ ಬೇಕು ಅಂತ ಕೇಳ್ತಾರೆ. BJP ಮೋದಿಯವರು ಗುಜರಾತ್ನಲ್ಲಿದ್ದಾಗಲೂ ಮತ್ತು ಇಲ್ಲಿ ಪ್ರಧಾನಮಂತ್ರಿಯಾಗಿ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ತಮ್ಮದೇ ಆದಂಥ ಪಟಾಲಂ, ತಮ್ಮದೇ ಆದಂಥ ಪರ್ಯಾಯ ಸಂಘಟನೆಯನ್ನು RSSಗೆ ಪ್ರತಿಯಾಗಿ ರೂಪಿಸ್ಕೊಂಡಿದ್ದರು. ಅದರಲ್ಲೂ ಈ ಸತಿ ಚುನಾವಣೆ ಆಗಬೇಕಾದ್ರೆ ಸಂಪೂರ್ಣವಾಗಿ ಮೋದಿಮಯ ಆಯಿತು. RSSನವರು ಒಬ್ಬ ವ್ಯಕ್ತಿಯನ್ನೇ ಹೆಚ್ಚು ತೋರಿಸಿಕೊಳ್ಳುವುದನ್ನು ಒಪ್ಪುವುದಿಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವೂ ಇದೆ. ಅದು ಕೂಡ ಒಂದು ಸಣ್ಣ ಕಾರಣ ಇರ್ಬೋದು. ಆದರೆ ಯಾವಾಗ BJP RSSನ ಅಣತೆಯನ್ನು ಮೀರಿ, ಅವರ ಮಿತಿಗಳನ್ನು ಮೀರಿ ಅಥವಾ ತಮ್ಮ ಸಲಹೆಗಳನ್ನು ಮೀರಿ ತಾವೇ ಮಾಡ್ಕೋತಿದ್ದಾರೆ ಅಂತಾದಾಗ ನಿಮಗೆ ಗೊತ್ತಿರ್ಬೋದು, BJP ಅಧ್ಯಕ್ಷ ನಡ್ಡಾ ಅವರು ಕೂಡ ನಮಗಿನ್ನೂ RSSನ ಹಂಗಿಲ್ಲ, ಅದೊಂದು ಕೇವಲ ಕಲ್ಚರಲ್ ಸಂಘಟನೆ, ಹೀಗಾಗಿ ನಾವು ನಮ್ಮ ರಾಜಕೀಯ ಮಾಡ್ತೀವಿ, ನಮಗೆ ಸ್ವತಂತ್ರವಾಗಿ ಆ ಶಕ್ತಿ ಮತ್ತು ಕ್ಷಮತೆ ಇದೆ ಅಂತ ಹೇಳಿದ್ರು. ಇವೆಲ್ಲವೂ RSS ಮತ್ತು BJP ನಡುವೆ ಒಂದು ಸಣ್ಣ ವೈರುಧ್ಯವನ್ನು ಸೃಷ್ಟಿ ಮಾಡಿತು. ಸುಮಾರು ಜನ ಹೇಳೋದೇನಪ್ಪ ಅಂತಂದರೆ, ಕೆಲವು ಕಡೆ RSSನವರು ಇದೇ ಕಾರಣಕ್ಕೆ BJP ಪರವಾಗಿ ಮೊದಲೆಲ್ಲ ಏನು ಕ್ಯಾಂಪೇನ್ ಮಾಡ್ತಿದ್ರು ಅಷ್ಟು ಕ್ಯಾಂಪೇನ್ ಕೂಡ ಮಾಡಲಿಲ್ಲ ಅಂತ ಹೇಳ್ತಾರೆ. ಇದರ ಸತ್ಯಾಸತ್ಯತೆಗಳ ಬಗ್ಗೆ ಕೆಲವು ವರದಿಗಳಿದ್ದಾವೆ, ಕೆಲವು ಕಡೆ ಅವ್ರು ಪ್ರಚಾರ ಮಾಡಿರೋದು ಕೂಡ ಉಂಟು. ಆದರೆ ಅದರ ಆಚೆಗೆ ಯಾವಾಗ ನಡ್ಡಾ ಈ ರೀತಿ ಹೇಳಿದ ಮೇಲೆ ಭಾಗವತ್ ಅವರ ಇತ್ತೀಚಿನ ಎರಡು ಹೇಳಿಕೆಗಳನ್ನು ನೀವು ನೋಡಿರ್ಬೋದು. ಮನುಷ್ಯ ಯಾವತ್ತೂ ಕೂಡ ಅಹಂಕಾರಿ ಆಗಬಾರದು, ಅಹಂಕಾರ ಒಬ್ಬ ಮನುಷ್ಯನನ್ನು ನುಂಗಾಕತ್ತೆ, ಹಾಗೂ ರಾಜಕಾರಣದಲ್ಲಿ ನಾವು ವಿರೋಧ ಪಕ್ಷಗಳನ್ನು ವಿರೋಧ ಪಕ್ಷ ಅಂತ ಪರಿಗಣಿಸಬಾರ್ದು, ಪ್ರತಿಪಕ್ಷ ಅಂತ ಪರಿಗಣಿಸಬೇಕು, ಪ್ರಜಾತಾಂತ್ರಿಕವಾಗಿ ನಡ್ಕೋಬೇಕು ಅಂತೇಳಿ ಪರೋಕ್ಷವಾಗಿ ನರೇಂದ್ರ ಮೋದಿಯವರ ಮೇಲೆ ಹಲವಾರು ರೀತಿಯ ಅಹಂಕಾರಿ ಎನ್ನುವ ದಾಳಿ ಮಾಡಿದ್ರು. ಮೊನ್ನೆ ಮೊನ್ನೆ ಎಲೆಕ್ಷನ್ನ ಭಾಗವಾಗಿಯೇ ನರೇಂದ್ರ ಮೋದಿಯವರು ನಾನೊಬ್ಬ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ, ಬಯಾಲಾಜಿಕಲ್ ಮಗ ಅಂತಲೇ ಅನ್ನಿಸ್ತಿಲ್ಲ, ನಾನು ಮಗ ನಾನ್ ಬಯಾಲಾಜಿಕಲ್, ಒಂಥರ ದೈವ ಪ್ರೇರಣೆ ಇದೆ, ದೈವೋದ್ದೇಶ ಇದೆ ನನ್ನ ಹುಟ್ಟಿನಲ್ಲಿ, ನಾನೊಂದು ಪುರುಷಾರ್ಥಕ್ಕಾಗಿ ಜನ್ಮಿಸಿರೋನು, ದೇವರಿಂದ ನೇರವಾಗಿ ನನಗೆ ಅನುಜ್ಞೆ ಇದೆ ಅಂತೆಲ್ಲ ಏನು ಮಾತಾಡಿದ್ರು ಅದರ ಬಗ್ಗೆನೂ ಪರೋಕ್ಷವಾಗಿ ಭಾಗವತ್ ಅವರು ಕಾಮೆಂಟ್ ಮಾಡ್ತಾ, ಈ ಥರ ತನ್ನನ್ನು ತಾನು ಒಬ್ಬ ದೊಡ್ಡ ಭಗವಂತ ಅಂತೆಲ್ಲ ಅನ್ಕೋಬಾರ್ದು, ಅದು ಮನುಷ್ಯನನ್ನು ನುಂಗಾಕತ್ತೆ, ಮನುಷ್ಯ ಮಿತಿನಲ್ಲಿ ಕೆಲಸ ಮಾಡಬೇಕು ಅಂತಲೂ ಪರೋಕ್ಷವಾಗಿ ಟೀಕೆ ಮಾಡಿದ್ರು. ಅಂದರೆ ಇದು ಭಾಗಶಃ RSS ಮತ್ತು BJPಯ ನಡುವೆ ಒಂದು ಸಣ್ಣ ವೈರುಧ್ಯವನ್ನು ಹುಟ್ಟಾಕ್ತಿತ್ತು. ಹಾಗೂ ಇದು ಇದೇ ರೀತಿ ಮುಂದುವರೆದರೆ, ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ RSS ಅಷ್ಟು ದೊಡ್ಡ ಆಸಕ್ತಿ ವಹಿಸಲಿಲ್ಲ ಅನ್ನೋದು ಒಂದು ಕಾರಣ ಆಗಿದೆ. ಇದ್ರ ಜೊತೆಗೆ ಯೋಗಿ ಆದಿತ್ಯನಾಥ್ ಮತ್ತು ಮೋದಿಯವರ ನಡುವೆ ಯಾಕೆ ಅಲ್ಲಿ ಇನ್ಫ್ಯಾಕ್ಟ್ 32 ಸೀಟುಗಳನ್ನು ಕಳ್ಕೊಳ್ತು BJP. ಆ 32 ಸೀಟ್ ಬಂದಿದ್ದರೆ 272 ಬಂದ್ಬಿಟ್ಟಿರೋದು ಅವ್ರಿಗೆ. ಸೊ ಅಲ್ಲಿ ಯೋಗಿ ಆದಿತ್ಯನಾಥ್ ಕೂಡ ಶ್ರಮವಹಿಸಿ ಕೆಲಸ ಮಾಡಿಲ್ಲ. ವಿಶೇಷವಾಗಿ ನೇರವಾಗಿ ಮೋದಿಯವರ ಸರ್ವಾಧಿಕಾರವೇ ಅಲ್ಲಿಯ ಚುನಾವಣೆ ಕೂಡ ನಡೀತು. ಹೀಗಾಗಿ BJPಯ ಒಳಗಡೆ BJP ಮತ್ತು RSS ನಡುವೆ ಈ ಸಣ್ಣ ವೈರುಧ್ಯಗಳು ಹುಟ್ಟುಕೊಂಡಿವೆ ಚುನಾವಣೆ ಆದ ಮೇಲೆ. ಅದು 240 ಬಂದಿದ್ದಕ್ಕೆ, 272 ಬಂದಿದ್ದರೆ ಇವೆಲ್ಲ ಆಗ್ತಿತ್ತ ಬೇರೆ ಪ್ರಶ್ನೆ. ಇದನ್ನು ಬಗೆಹರಿಸ್ಕೊಳ್ಳೋದು ಹೊರತು ಮುಂದಿನ ಒಂದು 4-5 ಚುನಾವಣೆಗಳೇನಿದೆ, ಮಹಾರಾಷ್ಟ್ರ ಇತ್ಯಾದಿ, ಮಹಾರಾಷ್ಟ್ರ ಇದೆ, ಜಾರ್ಖಂಡ್ ಇದೆ, ದೆಹಲಿ ಇದೆ, ಜಮ್ಮು ಕಾಶ್ಮೀರ ಇದೆ, ಬಿಹಾರ್ ಇದೆ, ಇಲ್ಲೆಲ್ಲ ಮತ್ತೊಮ್ಮೆ ಅದೇ ರೀತಿಯ ಅಧಿಕಾರ BJPಗೆ ಬರಬೇಕು ಅಂತಂದರೆ ಆ BJP ಒಳಗಡೆ ಇರುವ ಸಣ್ಣ ಪುಟ್ಟ ಗೊಂದಲಗಳು ಮತ್ತು BJP ಮತ್ತು RSS ನಡುವೆ ಇರುವಂತಹ ವೈರುಧ್ಯಗಳು ಇವೆಲ್ಲವನ್ನು ಕೂಡ ಬಗೆಹರಿಸಿಕೊಳ್ಳುವ ಅಗತ್ಯವಿದೆ. ಪ್ರಾಯಶಃ ಆ ರೀತಿ ಬಗೆಹರಿಸಿಕೊಳ್ಳುವುದರ ಭಾಗವಾಗಿ ಈ 58 ವರ್ಷದ ಹಿಂದಿನ ತಿದ್ದುಪಡಿಯನ್ನು ಇವರು ಮಾಡಿರಲಿಕ್ಕೂ ಸಾಕು ಅನ್ನೋದು ಇವತ್ತು ವಿಶ್ಲೇಷಕರ ನಡುವೆ ನಡೀತಿರುವಂತಹ ಚರ್ಚೆ. ಆದರೆ ಬರೀ ಅಷ್ಟೇ ಇರುತ್ತಾ ಇದು? ಯಾಕಂದರೆ ಇದರ ದೂರಗಾಮಿ ಪರಿಣಾಮವೇನು? ಇದುವರ ತನಕ ಒಬ್ಬ ಸರ್ಕಾರಿ ನೌಕರ, ಒಬ್ಬ ಕಾನ್ಸ್ಟೇಬಲ್ಲು, ಒಬ್ಬ ಸೇನಾಧಿಕಾರಿ ಶಾಖೆಗೆ ಹೋಗಿ ಬಂದರೂ ಕೂಡ ಅದನ್ನು ಬಹಿರಂಗವಾಗಿ ತೋರಿಸ್ಕೊತಿರಲಿಲ್ಲ. ಈಗ ಶಾಖೆಗೆ ಹೋಗಿ ಬಂದವರು ತಮ್ಮ ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ ಅದನ್ನೆಲ್ಲ ಹಾಕ್ಕೊಂಡು ಆಳುವ ಪಕ್ಷಕ್ಕೆ ತಾನು ಹೆಚ್ಚು ಹೆಚ್ಚು RSSಗೆ ನಿಷ್ಠ ಅಂತ ತೋರಿಸುವ ದೆಕ್ಕದಲ್ಲಿ ಅದೊಂದು ರೀತಿಯ ಸ್ಪರ್ಧಾತ್ಮಕವಾದಂಥ ಗುಪ್ತವಾಗಿದ್ದಂಥ ಕೋಮುವಾದವನ್ನು ಇನ್ನೊಂದಷ್ಟು ಬಹಿರಂಗವಾಗಿ ಮಾಡುವುದಿಲ್ವ? ಶಾಖಾ ಕಚೇರಿಗೆ ಹೋಗಿ ಬಂದಂಥ ಒಬ್ಬ ನೌಕರ ಸರ್ಕಾರಿ ಕಚೇರಿನಲ್ಲಿ ತನ್ನ ಕುರ್ಚಿ ಮೇಲೆ ಕೂತ್ಕೊಂಡಿದ್ದಾಗ ತನ್ನ ಮುಂದೆ ಬರುವಂತಹ ಅರ್ಜಿಗಳನ್ನು ಪೂರ್ವಾಗ್ರಹ ಇಲ್ಲದೆ ನ್ಯಾಯ ಒದಗಿಸಬಲ್ಲನ ಬಲ್ಲಳ? ಎಲ್ಲಕ್ಕಿಂತ ಮುಖ್ಯವಾಗಿ RSSನ ಸರ್ವಮಾನ್ಯಗೊಳಿಸುವ, RSS ಅಂದರೆ ದೇಶ ಅನ್ನುವಂತಹ, ಯಾಕಂದರೆ ಇನ್ನೇನು ಮುಂದಿನ ವರ್ಷ ಅವ್ರದ್ದು 100 ವರ್ಷ ತುಂಬುತ್ತೆ ಈ ದ್ವೇಷ ರಾಜಕಾರಣಕ್ಕೆ. ಆಗ ಇಡೀ ದೇಶವೇ ಭಾರತ ಅಂದರೆ ಹಿಂದೂ, ಹಿಂದೂ ಅಂದರೆ RSS ಅನ್ನುವ ರೀತಿನಲ್ಲಿ ದೇಶವನ್ನೇ ಎತ್ತಿ ಕಟ್ಟುವಂತಹ ಒಂದು ಬೃಹತ್ತಾದಂಥ ಒಂದು ಯೋಜನೆಯನ್ನೇ, ಹುನ್ನಾರನ್ನೇ, ಒಂದು ಸಂಚುವನ್ನೇ ನಡೀತಾ ಇದೆ. ಸೊ ಇದು ಕೇವಲ BJP ಮತ್ತು RSS ನಡುವಿನ ವೈರುಧ್ಯವನ್ನು ಬಗೆಹರಿಸುವ ಸಣ್ಣ ತಿದ್ದುಪಡಿ ಮಾತ್ರ ಅಲ್ಲ, ಇದು ಈಗಿರುವ ಅಧಿಕಾರವನ್ನು ಬಳಸಿಕೊಂಡು ಈ ಅಧಿಕಾರವನ್ನು, ದ್ವೇಷ ರಾಜಕಾರಣವನ್ನು ಶಾಶ್ವತಗೊಳಿಸುವ, ಇಲ್ಲಿರುವ ಮುಸ್ಲಿಮರನ್ನು, ದಲಿತರನ್ನು ಶಾಶ್ವತವಾಗಿ ಅಂಚಿಗೆ ಸರಿಸಿ ಈ ಮನುಸ್ಮೃತಿ ಆಧಾರಿತ RSSನ ಸರ್ವಮಾನ್ಯಗೊಳಿಸುವ ಮತ್ತೊಂದು ಸಾಧನವೂ ಆಗಿದೆ. ಇದು ಅದರ ದೂರಗಾಮಿ ಪರಿಣಾಮ. ಆದ್ದರಿಂದ ಇದು ಕೇಂದ್ರ ಸರ್ಕಾರಿ ನೌಕರರಿಗೆ ಈಗ ಸದ್ಯಕ್ಕೆ ಅನ್ವಯ ಆಗುತ್ತೆ, ರಾಜ್ಯ ಸರ್ಕಾರಿ ನೌಕರರಿಗೆ ಅನ್ವಯ ಆಗುವುದಿಲ್ಲ. ಆದರೂ ಇವೆಲ್ಲವೂ ಕೂಡ, ಯಾಕಂದರೆ ಇಂಥವು ಹಲವಾರು ಮಾಡಿದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಆಚರಿಸ್ತಾರೆ ನರೇಂದ್ರ ಮೋದಿ ಬಂದಾದ ನಂತರದಲ್ಲಿ. ಜೂನ್ 21 ಏನು? RSSನ ಸಂಸ್ಥಾಪಕ ಹೆಡ್ಗೇವಾರ್ನ ಜನ್ಮದಿನ. ಪರೋಕ್ಷವಾಗಿ ಇಡೀ ಹೆಡ್ಗೇವಾರ್ನ ಜನ್ಮದಿನವನ್ನು ಇಡೀ ದೇಶ ಸಂಪ್ರದಾಯದ ದಿನವನ್ನಾಗಿ ಆಚರಿಸುತ್ತಾ RSSಗೆ ಮಾನ್ಯತೆ ಗಳಿಸಿಕೊಡುವಂತಹ, ಸಾರ್ವಕಾಲಿಕ ಲೋಕಮಾನ್ಯತೆಯನ್ನು ಗಳಿಸಿಕೊಡುವ ಪ್ರಯತ್ನ ಅದು.
ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಬಾರ್ದು ಅಂತಾರೆ. 3 ವರ್ಷದ ಕೆಳಗಡೆ ವಿಜ್ಞಾನ ಭವನದಲ್ಲಿ RSSನ ಭಾಗವತರು 3 ದಿವಸಗಳ ಕಾಲ ಸಭೆ ಮಾಡಿದ್ರೆ ಎಲ್ಲ ಅಧಿಕಾರಿಗಳು ಹೋಗಲು ಕೂತ್ಕೊಂಡು ಅವರಿಂದ ಉಪದೇಶಗಳನ್ನ ಕಟ್ಕೊಂಡು ದೇಶ ಹೆಂಗೆ ಕಟ್ಟಬೇಕು, ದೇಶದ ನಿರ್ವಸಾಹತೀಕರಣ ಹೆಂಗಾಗಬೇಕು, ದೇಶ ಅಂದರೆ ಹೆಂಗೆ ಸನಾತನ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು ಅಂತ ಅಂದ್ಬಿಟ್ಟು ಭಾಷಣ ಕೇಳ್ಕೊಂಡು ಬಂದರು, ಭಾಗವಹಿಸಿದ್ರು ಅಧಿಕೃತವಾಗಿ ಚಟುವಟಿಕೆಯಲ್ಲಿ. ಅಷ್ಟು ಮಾತ್ರ ಅಲ್ದಿರ ಭಾಗವತ RSSನ ಸರಸಂಘ ಚಾಲಕ ಭಾಗವತ್ ಕರೆದಂಥ ವಿಶ್ವವಿದ್ಯಾಲಯದ ಉಪಕುಲಪತಿಗಳ ಸಮ್ಮೇಳನದಲ್ಲಿ 120 ಉಪಕುಲಪತಿಗಳು ಭಾಗವಹಿಸಿದ್ರು ನೇರವಾಗಿ. ಭಾರತದ ಶಿಕ್ಷಣವನ್ನು ಹೆಂಗೆ ಹಿಂದೂ ರಾಷ್ಟ್ರೀಕರಣಗೊಳಿಸಬೇಕು, ಹಿಂದುವೀಗೊಳಿಸಬೇಕು, ಬ್ರಾಹ್ಮಣೀಕರಿಸಬೇಕು ಅನ್ನೋದು ಅಲ್ಲಿ ನಡೆದಂಥ ಚರ್ಚೆ. ಮೊನ್ನೆ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಾಗ ಹೆಡ್ಗೇವಾರವರ ಒಂದು ಪಠ್ಯವನ್ನು ಅಧಿಕೃತವಾಗಿ ಸೇರಿಸಿದ್ರು ಅನ್ನೋದನ್ನು ಕೂಡ ನಾವು ಮರಿಬಾರ್ದು. ಟಿಪ್ಪು ಸುಲ್ತಾನ್ನ ತೆಗೆದರು, ಹೆಡ್ಗೇವಾರನ್ನ ಸೇರಿಸಿದ್ರು. ಇವೆಲ್ಲವೂ ಕೂಡ ಭಾರತದ ಇತಿಹಾಸವನ್ನು, ಭಾರತದ ಭವಿಷ್ಯವನ್ನು, ಭಾರತದ ವರ್ತಮಾನವನ್ನು ಎಲ್ಲವನ್ನೂ ವಿಕೃತಗೊಳಿಸಿ ಒಂದು ಮನುಸ್ಮೃತಿಯನ್ನು ಸಂವಿಧಾನಕ್ಕೆ ವಿರುದ್ಧವಾಗಿ ಸ್ಥಾಪಿಸುವ ಪ್ರಯತ್ನವಾಗಿದೆ. ಇದನ್ನು ಶತಾಯಗತಾಯ ನಾಳಿನ ದಿನಗಳಲ್ಲಿ ಒಂದು ಸೌಹಾರ್ದಯುತೆಯಿಂದ ಶಾಂತಿಯುತವಾಗಿ ಬದುಕಬೇಕು ಅಂತ ಕನಸು ಕಾಣೋರೆಲ್ಲರೂ ಕೂಡ ವಿರೋಧಿಸಬೇಕು ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.